ಅಮೀವಃ ವಾಸ್ತೋಷ್ಪತೆ ವಿಶ್ವಾರೂಪಾಣ್ಯ ವಿಷನ್ನ ಪ್ರಕಾಶಯೇತೆ ನಮಃ. ವಾಸ್ತುಪುರುಷಾಯ ವಿದ್ಮಹೇ ಭೂಮಿರಾಜಾಯ ಧೀಮಹಿ ತನ್ನೋ ವಾಸ್ತು ಪ್ರಚೋದಯಾತ್. ತಸ್ಮಿನ್ ಸ್ಥಳೇ ಚ ಭೂವರಾಹಸ್ವಾಮಿ ಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಭೂವರಾಹಸ್ವಾಮಿನೇ ನಮಃ. ಧ್ಯಾಯಾಮಿ ಧ್ಯಾನ ಸಮರ್ಪಯಾಮಿ ಆವಾಹಯಾಮಿ. ಹರಿದ್ರಾಚೂರ್ಣಂ ಸಮರ್ಪಯಾಮಿ, ಕುಂಕುಮಚೂರ್ಣಂ ಸಮರ್ಪಯಾಮಿ, ಸಿಂಧೂರಾದಿ ಮಂಗಳದ್ರವ್ಯಾನ್ ಸಮರ್ಪಯಾಮಿ, ಪುಷ್ಪಮಾಲಿಕಾಂ ಸಮರ್ಪಯಾಮಿ, ಪುಷ್ಪೈಃ ಪೂಜಯಾಮಿ. ಓಂ ವಾಸ್ತುಪುರುಷಾಯ ನಮಃ. ಭೂಷಯ್ಯ ದೇವಾನಾಮಸೆ ಭೂವರಾಹಸ್ವಾಮಿನೇ ನಮಃ. ದಿವ್ಯಧೂಪಮಾಗ್ರಾಪಯಾಮಿ. ವನಸ್ಪತಿರ್ಭವೇ ದಿವ್ಯೈಃ ನಾನಾಗಂಧೈಃ ಸುಮುಖತಾ ಆಗ್ರಹಿ ಸರ್ವದೇವಾನಾಂ ಧೂಪೋ ಭೂವರಾಹ ಸಮರ್ಪಯಾಮಿ. ಆಜ್ಞಾನಂ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಧ್ಯಾನಾದಿ ಷೋಡಶೋಪಚಾರಂ ನೈವೇದ್ಯ ವೇದಂತರ್ವಿಶ್ವಾಣಿ ಭೇಷಜ ಅಗ್ನಿಂಚ ವಿಶ್ವಮಾಪಶ್ಚ ವಿಶ್ವಭೇಷಜೇಃ ಗೌರೇರ್ವಿಮಾಯ ಸನ್ನಾತುಸ್ತಥೇ ಬಭೂವತೆ ಅಕ್ಷರ ಪರಮೇಭ್ಯೋ ಬನ್ನ ತದ್ರತ್ವಾಯ ಪ್ರಸೇದತೆ ಮೇಧುಕ್ಷಮಾಯ ಸಭ್ಯಸಮಗಂ ಆಪ್ಯಾಯಸ್ತು ಸಮೇತುಷೇ ವಿಶ್ವತಸ್ಸೋ ವೃಷ್ಣಿಯಂ ಭವಾವಾಜಸ್ಯ ಸಂಗತೆ. ಇದಂ ಕ್ಷೀರಕ್ಷೇಪಣಂ ಸಮಜೇಃ ಗೌರೇರ್ಮಾಯ ಸನ್ನಾತುಸ್ತಥೇಕಪದೇ ಪದೇ ಅಗ್ನಿಂಚ ವಿಶ್ವಾಪಶ್ಚ ವಿಶ್ವಭೇಷಜೇಃ ಗೌರೇರ್ಮಾಯ ಸನ್ನಾತುಸ್ತಥೇಕಪದೇ ಪದೇ ಸಾಜಿತಸ್ಪದೇ ಅಷ್ಟಾಪರ್ಪಯಾಮಿ. ದೇವ ಲಕ್ಷ್ಮೀಪದೇ ಸ್ಮರಾಮಿ. ಧ್ರುವಂತೆ ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ. ತದೇವ ಲಗ್ನಂ ತದೇವ ತಾರಾಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ.
ಜನಕ್ಕೆಲ್ಲ ಬೇಕಲ್ಲ ಮಣ್ಣು ಇಲ್ವಾ?
ಹಂಗೆ.
ಬಾವಾ ಬಾವಾ thank you. ಕೊಡ ಬಂತ.
ಮುಹೂರ್ತ ಮುಹೂರ್ತ
ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ಎರಡು, ಒಂದು ಗುದ್ದಲಿ ಪೂಜೆ ಮತ್ತು ಒಂದು ಗಡಿಭವನದ ನವೀಕರಣ ಪೂಜೆಯನ್ನ ಎಲ್ಲ ನಮ್ಮ ನಾಯಕರು ಒಗ್ಗೂಟಿ ಮತ್ತು ಅಧಿಕಾರಿಗಳ ಜೊತೆ ಬಂದು ಇವತ್ತು ಏನು ಇಡೀ ಮುಳಬಾಗಲ್ ತಾಲೂಕಿನ ನಗರ ಪ್ರದೇಶ ಅಂತ ಮುಳಬಾಗಲ್ ತಾಲೂಕು ಮತ್ತು ಮುಳಬಾಗಲ್ ಟೌನ್ನ ಒಂದು ನವೀಕರಣವನ್ನ ಇವತ್ತು ನಾವೆಲ್ಲ ಕಡೆ ನೋಡ್ತಾ ಇದ್ವಿ. ನೇತಾಜಿ ಕ್ರೀಡಾಂಗಣ ಅಂದ್ರೆ ಬಹು ವರ್ಷಗಳ ಕನಸಾಗಿತ್ತಿದು. ಬಹುಶಃ ಎಲೆಕ್ಷನ್ ಹೊತ್ತಿನಲ್ಲಿ ಕೂಡ ಹೇಳಿದ್ದೆ. ಸೊ ಮುಂದಿನ ದಿವಸದಲ್ಲಿ ಇದ್ರ ಕನಸು ಆದಷ್ಟು ಬೇಗ ನನಸಾಗ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತ. ಅದೇ ರೀತಿಯಾಗಿ ಇವತ್ತಿನ ಒಂದು ನವೀಕರಣ, ಇವತ್ತೇನು ಡಿಜಿಟಲೀಕರಣ, ಒಂದು ಹೊರಳು ಮತ್ತು ಬೆಳಕು, night and day and night ಒಂದು ಕ್ರೀಡಾಂಗಣವನ್ನ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ವಿ. ತುಂಬಾ ಅದ್ದೂರಿಯಾಗಿ ಬರ್ತದೆ. ನಾಲ್ಕು ಕಡೆ ಕೂತ್ಕೊಳ್ಳೋಕೆ ಒಂದು ಆಸನ ವ್ಯವಸ್ಥೆ, ಅದಕ್ಕೆ ಕೆನೋಪಿಗಳು, ಒಂದು ನಾಲ್ಕು ಕಡೆ ಲೈಟಿಂಗ್ ವ್ಯವಸ್ಥೆ, ಒಂದು ಟ್ರ್ಯಾಕ್ ವ್ಯವಸ್ಥೆ. ಬಹುಶಃ ನೀವೇನ್ ಬೆಂಗಳೂರಲ್ಲಿ ಒಂದು ನೈಟ್ ಸ್ಟೇಡಿಯಂ ನೋಡಿದ್ರಿ, ಒಳ ಕ್ರೀಡಾ ನೋಡಿದ್ರಿ, ಸೊ ಆ ಕ್ರೀಡಾಂಗಣಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಬಹುಶಃ ಏನೋ ಹನುಮನಹಳ್ಳಿ ಹತ್ರ ಪ್ರಪೋಸಲ್ ಕೊಟ್ಟಿದ್ದೀನಿ. ಇಪ್ಪತ್ತೈದು ಎಕರೆದಲ್ಲಿ ಒಂದು ದೊಡ್ಡ ಮಟ್ಟದ ಕ್ರೀಡಾಂಗಣ ಅಪ್ರೂವಲ್ ಕೊಟ್ಟಿದ್ದೀನಿ. ಸಿ ಎಸ್ ಆರ್ ಅವ್ರಿಗೆ ಡಿಸ್ಕಷನ್ ಮಾಡಿದ್ದೀನಿ. ಅದಾಗಿದ ಕೂಡಲೇ ಇದನ್ನ ಒಂದು ಏನು ಒಳ ಕ್ರೀಡಾಂಗಣವನ್ನು ಮಾಡಿ ಇದನ್ನ ಏರ್ಪಾಟ್ ಮಾಡಿ ಅದಕ್ಕೆ ಅದೇ ತರ ಟ್ರ್ಯಾಕ್ ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಸೊ ಮುಂದಿನ ದಿವಸ ಬರ್ತಕ್ಕಂಥ ಫಂಡ್ ಅಲ್ಲಿ ಇದು ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಒಂದು ನೇತಾಜಿ ಕ್ರೀಡಾಂಗಣವನ್ನು ವ್ಯವಸ್ಥೆ ಮಾಡ್ತಕ್ಕಂಥ ಗುದ್ದಲಿ ಪೂಜೆ ಇವತ್ತು ಏನ್ ಮಾಡ್ತಾ ಇದೀವಿ. ಅಭಿವೃದ್ಧಿ ವಿಚಾರಕ್ಕಂತ ಬಂದಾಗ ಮುಳಬಾಗಲ್ ತಾಲೂಕಲ್ಲಿ ಸಾಕಷ್ಟು ಅಭಿವೃದ್ಧಿಗಳು ನಡೀತಾ ಇದಾವೆ. ಸೊ ಇದಕ್ಕೆಲ್ಲ ಏನು ಇವತ್ತು ಜನ ನಮ್ಗೆ ಅಹ್ ಇದು ಕೊಟ್ಟು ಆಶೀರ್ವಾದ ಕೊಟ್ಟು ಕಳಿಸಿದ್ದಾರೆ. ಆ ಜನ ಮೆಚ್ಚುವ ಕೆಲಸಗಳನ್ನ ಮಾಡ್ಲಿಕ್ಕೆ ಶತ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಸರ್ ಸರ್ ಇದು ಇದು ಸದ್ಯಕ್ಕೆ ಎರಡು ಕೋಟಿ ಅಷ್ಟು, ಒಂದು ಕೋಟಿ ಬಂದಿದೆ. ಎರಡು ಕೋಟಿ ಲೇಟ್ ಆಗಿ ಅಪ್ರೂವಲ್ ಆಗ್ತದೆ, ಎರಡು ಕೋಟಿ. ಸೊ ನನ್ನ ಕಡೆಯಿಂದ ಒಂದು ಕೋಟಿ, ಮೂರು ಕೋಟಿಯಲ್ಲಿ ಇದನ್ನ ಒಳ ಕ್ರೀಡಾಂಗಣವನ್ನ ವ್ಯವಸ್ಥೆ ಮಾಡ್ಕೊಡ್ತೀವಿ ಸರ್. ಮೂರು ಕೋಟಿದಲ್ಲಿ ವ್ಯವಸ್ಥೆ ಮಾಡ್ಕೊಡಿ. ಸದ್ಯಕ್ಕೆ ಒಂದು ಕೋಟಿ ಬಿಡುಗಡೆಗೆ ಬಂದಿದೆ. ಸೊ ಇದರಲ್ಲಿ ಅದಲ್ವಾ. ಸೊ ಮೈನಿಂಗ್ ಫಂಡ್ ಅಲ್ಲಿ ಒಂದು ಕೋಟಿ ಬಂದಿದೆ, ಮೈನಿಂಗ್ ಫಂಡ್ ಅಲ್ಲಿ ಒಂದು ಕೋಟಿ ಬಂದಿದೆ ಡಿ ಸಿ ಇದರಿಂದ. ಸೊ ಇನ್ನೊಂದು ಕೋಟಿ ಕೇಳ್ತಾ ಇದ್ದೀನಿ, ಮೇಡಮ್ ರೆಡಿ ಇದ್ದಾರೆ. ಅದನ್ನ ಲೇಟರ್ ಆಗಿ ಡಿಸ್ಕಷನ್ ಮಾಡಿ ವರ್ಕ್ ಸ್ಟಾರ್ಟ್ ಮಾಡಿದ ತಕ್ಷಣ ಅದು ಹಾಕ್ಸ್ಕೊಡ್ತೀನಿ. ಮೂರು ಕೋ ಎಲ್ಲದಕ್ಕೂ ಅದು ಇನ್ನು ಇದು ಔಟ್ ಮಾಡ್ಕೊಡ್ತೀನಿ. ಇದು ರೋಡ್ ಬಂದ್ ಮಾಡ್ತೀನಿ, ಈ ಕಡೆ ಇರ್ತಕ್ಕಂಥ ರೋಡ್ ಬಂದ್ ಮಾಡ್ತೀನಿ. ಟ್ರ್ಯಾಕ್ ವ್ಯವಸ್ಥೆ ಬರುತ್ತೆ, ಲೈಟಿಂಗ್ ವ್ಯವಸ್ಥೆ ಬರುತ್ತೆ, ಇಪ್ಪತ್ನಾಲ್ಕು ಗಂಟೆ ಲೈಟಿಂಗ್ ವ್ಯವಸ್ಥೆ ಬರುತ್ತೆ. ಯಾಕಂತಂದ್ರೆ ನಾವು ಧ್ವಜಾರೋಹಣ ಮಾಡ್ಬೇಕಾದ್ರೆ ಲೈಟ್ ಇರ್ಬೇಕಂತೆ, ಓಕೆ ಲೈಟ್ ಇರ್ಬೇಕಂತೆ. ಸೊ ಅದಕ್ಕೋಸ್ಕರ ನಾಲ್ಕು ಲೈಟ್ ಡೇ ಅಂಡ್ ನೈಟ್ ನಾಲ್ಕು ಲೈಟ್ ಹಾಕ್ಸ್ತಾ ಇದೀನಿ. ನೈಟ್ ಹೊತ್ತು ಕೂಡ ದೊಡ್ಡ ದೊಡ್ಡ ಪ್ರೋಗ್ರಾಮ್ ಮಾಡ್ಕೋಬೋದು ಇಲ್ಲಿ ನೈಟ್ ಹೊತ್ತು. ಟ್ರ್ಯಾಕ್ ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಮುಂದಿನ ನೆಕ್ಸ್ಟ್ ಗಂಡ ಇದು ಇದ್ರೊಳಗಡೆ ಏನೋ ನಮ್ಮ ಆಗಸ್ಟ್ ಹದಿನೈದರೊಳಗೆ ನೀವು ನೋಡ್ತೀರಂತೆ ಇದನ್ನ. ಕೂತ್ಕೊಳ್ಳೋಕೆಲ್ಲ ಕೆನೋಪಿಗಳು, ಮೆಟ್ಲು ಕೆನೋಪಿಗಳು, ಮೆಟ್ಲು ಕೆನೋಪಿ ಹೆಂಗ್ ಕಾಣಿಸುತ್ತೆ ಯೋಚನೆ ಮಾಡ್ಕೊಳ್ಳಿ.